ನಮಸ್ಕಾರ. ಇವತ್ತು ಲೋಕೋಪಯೋಗಿ ಇಲಾಖೆ ಕಲಬುರಗಿಯಲ್ಲಿ ಅಧೀಕ್ಷಕ ಅಭಿಯಂತರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ನಮ್ಮ ಅಧಿಕಾರಿಗಳಾದಂಥ ಶ್ರೀ ಅಮೀನ್ ಮುಖ್ತಾರ್ ಅಹಮದ್ ಸರ್ ಅವರಿಗೆ ಇವತ್ತೊಂದು ನಮ್ಮ ಕೂಡ ಆಯುಕ್ತರು ಇವತ್ತು ಮಧ್ಯಾಹ್ನ ಸಭೆಯನ್ನು ಕರೆದಿದ್ದರು. ಆ ಸಭೆಯಲ್ಲಿ ನಮ್ಮ ಅಧೀಕ್ಷಕ ಅಭಿಯಂತರಿಗೆ ದೂರವಾಣಿ ಮುಖಾಂತರ ಮಾತಾಡಿ ಈ ಸಭೆಗೆ ಬರ್ರಿ ಅಂತೇಳಿ ಅವರನ್ನು ಕರೆದು ಅಲ್ಲಿ ಹೋದಾಗ ನಮ್ಮ ಅಮೀನ್ ಮುಖ್ತಾರ್ ಅಹಮದ್ ಸರ್ ಅವರು ಅಲ್ಲಿ ಕೂಡ ಆಫೀಸ್ಗೆ ಹೋಗಿದ್ದರು. ಅಲ್ಲಿ ಹೋದಾಗ ಅಧಿಕಾರಿಗಳಿಗೆ ಒಂದು ಮೆಮೊರಂಡಮ್ ಕೊಡಲಿ, ಬೇಡ ಅಂತನಲ್ಲ, ಅದು ಅವರ ಹಕ್ಕಿದೆ. ಯಾಕಂದರೆ ಪ್ರತಿಯೊಂದು ಒಂದು ನಮ್ಮ ಸಂವಿಧಾನದಲ್ಲಿ ಹಕ್ಕಿದೆ. ಯಾವುದು ಅನ್ಯಾಯ ಇದ್ದರೆ ಅವರು ಬಂದು ಪ್ರತಿಭಟನೆ ಮಾಡಿ ಅದಕ್ಕೊಂದು ಮೆಮೊರಂಡಮ್ ಕೊಟ್ಟು ಹೋಗಲಿ. ಆದರೆ ಏನು ಮಾಡಿದರು, ನಮ್ಮ ಅಧಿಕಾರಿ ಮೇಲೆ ಒಂದು ಕರಿ ಮಸೀದಿ ಹಚ್ಚಿ ಅವ್ರ ಮೇಲೆ ಹಲ್ಲೆ ಮಾಡಿದರು. ಆದ ಕಾರಣ ನಾವು ಸಮಸ್ತ ನಮ್ಮ ಲೋಕೋಪಯೋಗಿ ಭವನ್ ಕಲಬುರಗಿಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವೃಂದದವರು ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಯಾರು ನಮ್ಮ ಅಧಿಕಾರಿಗೆ ಏನು ಕರಿ ಮಸೀದಿ ಬೆಳೆದು ಏನು ಹೊಡೆದಿದ್ದಾರೆ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು, ಅವರ ವಿರುದ್ಧ FIR ಮಾಡಿಸ್ಬೇಕು, ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಯಾಕಂದರೆ ಒಂದು ಭಯದ ವಾತಾವರಣ ಇದೆ ಈಗ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಹತ್ರ. ಯಾಕಂದರೆ ನಮ್ಮ ನಿಷ್ಠಾವಂತ ಮುಂಜಾನೆ ಹಿಡಿದು ಸಂಜೆ ತನಕ ಕೆಲಸ ಮಾಡಿ ಪರಿವಾರ ಇಲ್ಲದೆ ಸಾರ್ವಜನಿಕ ಕೆಲಸಗಳನ್ನು ನಿರ್ವಹಿಸಿ ಅವರು ಹೋಗ್ತಾರೆ. ಮತ್ತು ಅವರಿಗೆ ಒಂದು ಒಂದು ಜೀವದ ಒಂದು ಭಯ ಇರುವುದರಿಂದ ಭಾಳಷ್ಟು ಕಷ್ಟಗಳಾಗ್ತಿವೆ. ನಮ್ಮ ಸಿಬ್ಬಂದಿಗಳು ವಿಚಾರ ಮಾಡುವಂಥ ಸಂಗತಿಯಾಗಿದೆ. ಆದ ಕಾರಣ ನಾನು ಜಿಲ್ಲಾಧಿಕಾರಿಗಳಿಗೂ ಹಾಗೂ ಪೊಲೀಸ್ ಆಯುಕ್ತರಿಗೂ ನಾನು ಕೋರಿಕೊಳ್ಳುವುದೇನೆಂದರೆ, ಈ ರೀತಿ ಸರ್ಕಾರಿ ನೌಕರರ ಮೇಲೆ ಈ ರೀತಿ ಹಲ್ಲೆ ನಡೆದಂತೆ ಈ ರೀತಿ ಮಾಡಿದವರ ಮೇಲೆ ಕ್ರಮ ತೆಗೆದು ಒಂದು ಒಂದು ಒಳ್ಳೆಯ ಮೆಸೇಜನ್ನು ಕೊಡಬೇಕು ನಮ್ಮ ಸರ್ಕಾರಿ ನೌಕರ ಸಂಘಕ್ಕೆ. ಯಾಕಂದರೆ ಪೊಲೀಸರು ಮತ್ತು ಜಿಲ್ಲಾಧಿಕಾರಿಗಳು ನಮ್ಮ ಸರ್ಕಾರಿ ನೌಕರ ಹಿಂದಿದ್ದಾರೆ ಅಂತೇಳಿ ನಮಗೆ ಒಂದು ಮೆಸೇಜ್ ಕೊಡಬೇಕು. ಯಾಕಂದರೆ ಈ ರೀತಿ ಆದರೆ ಕೆಲಸ ಮಾಡಲು ವಾತಾವರಣ ಇರಲ್ಲ, ಮನಸ್ಥಿತಿ ಬದಲಾವಣೆ ಆಗ್ತದೆ. ಯಾಕಂದರೆ ನಮ್ಮ ಅಧಿಕಾರಿಗಳಿಗೆ ಒಂದು ರಕ್ಷಣೆ ಇಲ್ಲಾಂದರೆ ಸಿಬ್ಬಂದಿಗಳು ಏನು ಮಾಡ್ತಾರೆ? ಆದ ಕಾರಣ ನಾನು ಮತ್ತೊಮ್ಮೆ ಎಲ್ಲ ಜಿಲ್ಲಾ ಆಡಳಿತಕ್ಕೂ ಮತ್ತು ಪೊಲೀಸ್ ಆಯುಕ್ತರಿಗೂ ನಾನು ಮನವಿ ಮಾಡುವುದೇನೆಂದರೆ ಅವರಿಗೆ ತಕ್ಕ ಶಿಕ್ಷೆ ನೀಡಬೇಕು ಅಂತ ಹೇಳ್ತಾ, ನನ್ನ ಹೆಸರು ಶರಣರಾಜ್ ಚಪ್ಪರ್ಬಂದಿ, ಉಪಾಧ್ಯಕ್ಷರು, ನೌಕರರ ಸಂಘ, ಕಲಬುರಗಿ.
ನಾವೇನು ಆಫೀಸರ್ ಅದು ಇದು ಯಾರು ತಪ್ಪತ್ತಂದ್ರೆ ನಮ್ಮ ಲೀಡ್ರಿಗೂ ತಪ್ಪ. ನಮ್ಮ ಲೀಡ್ರಿಗೂ ಇದಕ್ಕೊಂದು ಪ್ರತಿಬಂಧ ಮಾಡಬೇಕು. ಏನು ಕಾಂಪ್ಲೇಂಟ್ರ್ ನಾವೇನು ಹೇಳ್ತೇವೆ, ನೀವು ಯಾವುದೇ KDP meeting ಆದಾಗ ನಮ್ಮ ಕರೀರಿ, ನಮ್ಮ ಕಾಂಟ್ರಾಕ್ಟರ್ ಕರೀರಿ, ನಾವು ಏನು ನಡೆದದ ಎಲ್ಲಿ ನಡೆದದ ಎಲ್ಲ ಹೇಳ್ತೇವೆ ಅಂತ ಹೇಳ್ತೇವೆ. ಆದ್ರೆ ನಮಗೆ ಬಿಟ್ಟು ಮಾಡ್ತಾ ಇದ್ದಾರೆ. ಇವತ್ತು ಏನಾರೇ ಬಂದ್ರೆ ನಮ್ಮ ಮೇಲೆ ಹಾಕ್ತಾರೆ ಅವರಲ್ಲಿ ಆಫೀಸರ್ಗಳ್ನು ನಮ್ಮ ಮೇಲೆ ಹಾಕ್ಬಿಡ್ತಾರೆ. ಏನತ್ತ ಏನಂತ ಏನು ನೀವು ಇವರು ಇದೆಲ್ಲ ಇದು ತಪ್ಪಿಲಿಂದ ಆಯಿತು, ಅವ್ರ ಮೇಲೆ ಹಿಂಗೆ ಕಾಂಪ್ಲೇಂಟ್ ಮಾಡೋಣ, ಅದಕ್ಕೆ ಅದು ಪೇಮೆಂಟ್ ಕೊಡ್ಲಿಕ್ಕೆ ಬರ್ಲತ್ತೇಕೆ ಅಂತೇಳಿ. ಕಂಪ್ಲೇಂಟ್ ಮಾಡೋಣ ಅಂದ್ರೆ ಇಮಿಡಿಯೇಟ್ ಎನ್ಕ್ವೈರಿ ಮಾಡಿರಿ. ಕಂಪ್ಲೇಂಟ್ ಮಾಡೋನ್ ಬಲ್ಲಿ ಏನು ಟೆಕ್ನಿಕಲ್ ಅವನ ಬಲ್ಲಿ ಏನದ ಹೇಳಿ, ಏನು ಕ್ವಾಲಿಟಿ ಕಂಟ್ರೋಲ್ ಅದಾನ, ಏನು ಥರ್ಡ್ ಪಾರ್ಟಿ ಅದಾನ, ಅಥವಾ ಅವನ ಬಲ್ಲಿ ಏನು ಎಸ್ಟಿಮೇಟ್ ಓದವನ ಬರೆಯವನ, ಏನೂ ಬರಲ್ಲ. ಅವನಿಗೆ ಇಂಗ್ಲೀಷ್ ಮಾತಾಡೋಕೆ ಬರಲ್ಲ, ಇಂಗ್ಲೀಷ್ ABCD ಬರ್ಲಿಕ್ಕೆ ಬರಲ್ಲ. ಅಂಥವ್ನು ಕಾಂಪ್ಲೇಂಟ್ ಕೊಡ್ತಾನೆ. ಅಂಥವ್ನು ಕಾಂಪ್ಲೇಂಟ್ ತೊಗೊಂಡು ಕಿಸಿದ್ರೆ ಇವತ್ತು ಇದು ಮಾಡಿದ ಪ್ರತಿಫಲ ಅದೇ. ಇದು ಆಫೀಸರ್ನು ಟೈಟ್ ಆಗ್ಬೇಕು ಇದಕ್ಕೆ. ಅದು ಏನು ಕಂಪ್ಲೇಂಟ್ ತೊಗೋಬೇಕು, ಬಂದು ಎನ್ಕ್ವೈರಿ ಮಾಡಬೇಕು. ಎನ್ಕ್ವೈರಿ ಮಾಡಿ ಕಿಸಿದ್ರೆ ನಮ್ಮ ಪರಿಚಯ. ಇದು ಯಾರೂ ಮಾಡ್ಲಿಕ್ತಿಲ್ಲ. ಇವತ್ತು ದಿಟ್ಟತನದಿಂದ ಮಾಡಿದವರು ಯಾರು ಅಂತಂದ್ರೆ ನಮ್ಮ ಮುಕ್ತಾರ್ ಸಾಹೇಬ್ರಂತ ಕೈ ಎತ್ತಿ ಹೇಳ್ತೀನಿ ಇವತ್ತು ನಾ. ಇವತ್ತಿದು ಏನು ಕಂಪ್ಲೇಂಟ್ ತಾ ನಿಂದು, ನಿನ್ನ ಕಂಪ್ಲೇಂಟ್ ಬಂದು ನೋಡ್ತೀನಿ ನಾ. ಒಂದು ವೇಳೆ ಅವತ್ತು ತಪ್ಪು ಮಾಡಿರೋತಕ್ಕಿಂತಂದ್ರೆ ಪನಿಷ್ಮೆಂಟ್ ಮಾಡ್ತೀನಿ. ಇದ್ದಿಲ್ಲ ತನ್ನ ಕೈಲಿ ಆಗಲ್ಲ ಅಂದಾಗ, ಏ ಇಲ್ಲ ಇಲ್ಲ ಇಲ್ಲ, ನಾ ಏನು ಕಾಂಪ್ಲೇಂಟ್ ಕೊಟ್ಟಿನಿ ಕಾಂಪ್ಲೇಂಟ್ಗೆ ಅಕ್ಸೆಪ್ಟ್ ಮಾಡಲೇಬೇಕು, ನನಗೇನು ಇಸ್ಕೊಡ್ಲೇಬೇಕು ಅಂತಂದಾಗ ಇದು ಸ್ಟಾರ್ಟ್ ಆಗಿದ್ದು. ಅದಕ್ಕೆ ಅವ್ರು ಒಪ್ಪಿಲ್ಲ. ಅವರು ಸರೆಂಡರ್ ಆಗಿ ಒಪ್ಪಿರುತ್ತಂದ್ರೆ ಕಿರಿಕಿರಿ ಏನೂ ಆಗ್ತಿಲ್ಲ. ಹಾಗೆ ಎಲ್ಲ ಆಫೀಸರ್ಗೆ ಹೇಳ್ತೇವೆ, ಅವನಿಗಾದಂಥ ಪರಿಣಾಮ ಇವತ್ತು ನಿಮ್ಗೆ ಬರ್ತದೆ. ನೀವು ದಯಮಾಡಿ ಇದಕ್ಕೆ ಇವತ್ತು ಇದಕ್ಕೆ ಬೆಲೆ ಕೊಡದೆ, ಇವತ್ತು ನಿಮ್ಮ ಇದಕ್ಕೆ ಇದು ಮಾಡದೆ, ನೀವು ಧೈರ್ಯವಾಗಿ ಇದ್ದು ಇವತ್ತು ಕೆಲಸ ನಾವು ಸರ್ 5-5 ವರ್ಷ ಮೇಂಟೆನೆನ್ಸ್ ಕೆಲಸ ಅವ. ನಾವು ಇವರು ಆಫೀಸರು ಚೋರಿ ಮಾಡಂದ್ರೂ ಮಾಡಲ್ಲ ನಾವು. ಯಾಕಂದ್ರೆ ಆಫೀಸರ್ ಇವ್ರಿಗೆ ಏನು ಇದು ಮಾಡ್ತೇವೆ, ಏನು ತೊಗೊಂಡು ಇವ್ರು ಹೋಗ್ತಾರೆ. 5 ವರ್ಷ ನಾವು ಒಬ್ಬ ಆಫೀಸರ್ ಹ್ಯಾಂಗೆ ಉಳಿತಾನೆ, ನಾವು ಮತ್ತೊಮ್ಮೆ ಮಾಡೋ ಪಾಳಿ ಬರ್ತದೆ. ಅದಕ್ಕೆ ಅಂಥ ಕಂಡೀಷನ್ಗಳು ಸರ್ಕಾರ ಹಾಕ್ಲಿಕತ್ತಾರ. ಆದ್ರೂ ನಾವು ತಲೆ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ದೆವು.